ಭಾಳ ನಾನು ಅವಸರದಾಗ ಹಂಗೆ ಹೊಂಟಿದ್ದೆ ಹೊಂಟಿದ್ದೆ ನಡೆದ್ಲು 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 ಭಾಳ ತ್ರಾಸ ಆತಕಿ. ಆ ತ್ರಾಸನಾಕಿ ರೀ ಅಂತ, ಏ ಯಾಕ ರೀ ಹಗರ್ಕ ನಡೀರಿ ಅಂತಂದು. ಅಲ್ಲಿ ನಂದು ಇನ್ನೂ ಮುಂದೆ ಉದ್ಯೋಗ ಭಾಳ ಅದಾವು, ನೀನೇ ಒಂದು ಸ್ವಲ್ಪ ಒತ್ತರಲಿ ಬಾ ಅಂತ. ರೀ ನನಗೆ ಹಿಂಗೆ ನಡೆಯೋಕ್ಕಾಗೋಲ್ಲ, ಆದರೆ ಏಯ್ ಬಾ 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 ಮತ್ತೆ ಆಕಿಗೆ ಅವಸರ ಬಂತು, ಮತ್ತೆ ನಡೆಯೋಕತ್ತೆ, ಮತ್ತು ನನ್ನ ಕಾಲು ಮತ್ತು ಅಷ್ಟೇ ತನ್ನದೇ ವೇಗ ಪಡ್ಕೊಂಡು ಹೊಂಟೆ. ಒಂದ್ಸಲ ಸಿಟ್ಟು ಬಂದ್ಬಿಡ್ತೈತೆ ಮಾರ್ಕೆಟ್, ನಡೆದ್ಲು ನಡೆದ್ಲು ಸಿಟ್ಟು ಬಂತ, ರೀ ನಡೀರಿ ನಡೀರಿ ಇನ್ನೂ ಜೋರಾಗಿ ನಡೀರಿ, ಹಿಂಗೆ ನಡಿ ಬದ್ಲಿ ಒಮ್ಮೆ ನನ್ನ ಸಾಯಾರ ಹೊಡೀರಿ ಅಂದ. ಅಲ್ಲ ಇವನು ಹಿಂಗೆ ಯಾಕಂತಾಳೆ ಈಕೆ, ಆಯ್ತು ಬರಪ್ಪ ಮರೈತಿ ಅಂತೇಳಿ ಮತ್ತೆ ಆಕಿ ನಿಧಾನಕ್ಕೆ ಕರ್ಕೊಂಡು ಹೋದ. ಒಂದ್ಸಲ ಏನಾಯಿತು ಅಂತಂದ್ರೆ, ನಮ್ಮ ಮನೆದೇವರು ಮೈಲಾರಲಿಂಗ, ನಮ್ಮಮ್ಮನ ಕರ್ಕೊಂಡು ತಿರುಪತಿಗೆ ಹೋಗಿದ್ದೆ. ನಮ್ಮಮ್ಮಗೆ ದೈವ ಭಕ್ತಿ ಭಾಳ, ದೇವ್ರಿಗೆ ಹೊಂಟೇನೆ ಅಂದ್ರೆ ಸಾಕಾಕಿ ಮೈಲಾರಲಿಂಗಪ್ಪಂದು ಏಳು ಕೋಟಿ ಏಳು ಕೋಟಿ ಏಳು ಕೋಟಿ ಅನ್ನೋಕೆ ಅನ್ನ. ಟ್ರೈನಿಂದ ಹೋದ್ವಿ, ಟ್ರೈನ್ ಇಳಿದ್ವಿ, ಮುಂದೆ ಅಲ್ಲಿ ತಿರುಮಲಕ್ಕೆ ಹೋಗ್ಬೇಕಲ್ಲ ಬಸ್ನಾಗ. ತಿರುಮಲಕ್ಕೆ ಹೋಗೋ ಮುಂದೆ ನಮ್ಮಮ್ಮ ಮುಂಜಾನೆ ಎದ್ದು ರೆಡಿಯಾಗಿ ಮತ್ತೆ ಬಸ್ ಹತ್ತಿದ್ವಿ. ಬಸ್ ಹತ್ತಿ ತಿರುಮಲಕ್ಕೆ ಹೋಗೋ ಮುಂದೆ ಹತ್ತಿದ್ಲು, ಬಸ್ ಗದ್ಲಿತ್ತು. ನನಗೆ ಮುಂದಿದ್ದೆ, ನಮ್ಮಮ್ಮ ಹಿಂದಿದ್ಲು. ಅಲ್ಲಿ ಲೇಡಿ ಕಂಡಕ್ಟರ್ ರಂಡಿ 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 ಅಂತ, ಬರ್ರಿ ಬರ್ರಿ ಬರ್ರಿ. ನಮ್ಮಮ್ಮಗೆ ಏಯ್ ಯಪ್ಪ ಅಕ್ಕಿ ಭಾಷೆ ಬರಲ್ಲ ನಮ್ಮಮ್ಮ, ನನಗೆ ಗೊತ್ತಿತ್ತು, ನನಗೆ ಗೊತ್ತಾಯ್ತು ತೆಲುಗುನಾಗ ರಂಡಿ ಬರ್ರಿ ಬರ್ರಿ ಬರ್ರಿ. ನಮ್ಮಮ್ಮ ಸುಮ್ಮನೆ ಕೇಳಿದ್ಲು ಕೇಳಿದ್ಲು, ಮತ್ತೆ ಆಕೆ ಏನು ರಂಡಿ ರಂಡಿ. ನಮ್ಮಮ್ಮಗೆ ಸಿಟ್ಟು ಬಂದ್ಬಿಡ್ತು. ಸಿಟ್ಟು ಬಂದು ಏನಂದ್ಲು, ಏಯ್ ರಂಡಿ ರಂಡಿ ಅಂತ ಯಾಕಂತಿದ್ದಿ, ನಾನು ಗದಗ ರಂಡಿ ಇದ್ದೀನಿ, ನೀ ಯಾವ ಊರಕ್ಕೆ ಹುಚ್ಚ ರಂಡಿ ಅಂತ. ಎಂತ ಅನುಭವ, ನೈಜ ಅನುಭವ ನೋಡ್ರಿ ಹೆಂಗದ ಈ ರೀತಿಯಾಗಿ. ಅಂದ್ರೆ ಭಾಷಾ ವ್ಯತ್ಯಾಸ ಹೆಂಗಿರ್ತದ ಅನ್ನುವಂಥದ್ದು. ಇನ್ನೊಂದ್ಸಲ ಏನಾಯ್ತು ಅಂತಂದ್ರೆ, ನನ್ನ ಮಗಳಿಗೆ ಭಾಳ ಜ್ವರ ಬಂದಿತ್ತು. ನಮ್ಮಲ್ಲಿ ಗದಗ್ನ್ಯಾಗ ಮಕ್ಕಳ ಡಾಕ್ಟರ್ ಜೋಶಿ ಅಂತೇಳಿ ಭಾಳ ಫೇಮಸ್ ಡಾಕ್ಟರ್, ಅದೆಲ್ಲರಿಗೂ ಅನುಭವ. ಆಮೇಲೆ ಡಾಕ್ಟ್ರು ಆದರೂ ಕೂಡ ಭಾಷಾಭಿಮಾನ ಅನ್ನೋದು ಏನದಲ್ಲ ಭಾಳ ದೊಡ್ಡದದ. ಇವನ್ ನನಗೂ ಕೂಡ ಅದ. ನಾನು ಕನ್ನಡ ಟೀಚರ್ ಆಗಿ ನನಗೆ ಭಾಷಾಭಿಮಾನ ಭಾಳ ಅದ. ಏನಾಯಿತು ಅಂತಂದ್ರೆ, ಮುಂಜಾನೆಯಿಂದ ಸಂಜೆ ಮಟ್ಟ ಪಾಳೆ ಹಚ್ಚೀವಿ. ಡಾಕ್ಟ್ರ್ ಬರೋದು ಐದು ಗಂಟೆಗೆ ಅಂತ ತೋರಿಸಿರ್ತಾರೆ, ಆರು ಗಂಟೆಗೆ ಡಾಕ್ಟ್ರ್ ಬರ್ತಾರೆ. ಬಂದ ನಮ್ಮದು ಪಾಳೆ ಅದ್ರಾಗ ಒಂದು ಮೂವತ್ತನೇ ಪಾಳೆ ಐತೆ ನಮ್ದು. ಒಂಬತ್ತು ಗಂಟೆ ಕರೆಕ್ಟ್, ನಾವು ಐದು ಗಂಟೆಗೆ ಹೋಗಿ ಕುಂತೀವಿ, ಒಂಬತ್ತು ಪಾಳೆ ಬಂತು. ಪಾಳೆ ಬಂತು, ಡಾಕ್ಟ್ರು ಒಳಗೆ ಕರೆದ್ರು. ಡಾಕ್ಟ್ರ್ ಮುಖಾನ ನೋಡಿಲ್ಲ ನಾವು ಇನ್ನು. ಮತ್ತೆ ಅಲ್ಲಿ ಒಬ್ಬರು ರಿಸೆಪ್ಷನಿಸ್ಟ್ ಇದ್ರಲ್ಲ, ಅವರೆಲ್ಲ ಚೆಕ್ ಮಾಡಾಕದ್ರು ಮಗಳು. ಆಯಿತು ಅಂತೇಳಿ ನೋಡಿದ್ವಿ, ಹೋಯ್ತು ಒಳಗೆ ಬಂದ್ವಿ. ಬರುತ್ತೆ ಅಂತಂದ್ರೆ ಡಾಕ್ಟ್ರ್ ಹತ್ರ ಬಂದ್ವಿ, ಬರುತ್ತೆ ಡಾಕ್ಟ್ರ್ ಎಲ್ಲ ಸ್ಟೆಥೋಸ್ಕೋಪ್ ಹಿಡಿದು ಎಲ್ಲ ಚೆಕ್ ಮಾಡಿದ. ಡಾಕ್ಟ್ರಿಗೆ ಭಾಷಾಭಿಮಾನ ಭಾಳ ಅವನು. ಡಾಕ್ಟ್ರನ್ನ ನಾಲ್ಗೆ ತೆಗಿಯಮ್ಮ ಅಂತ ನನ್ನ ಮಗಳಿಗೆ. ನನ್ನ ಮಗಳು ನಾಲ್ಗೆ ತೆಗಿಲೇ ಇಲ್ಲ. ಮತ್ತೊಂದು ಸಲ ಡಾಕ್ಟ್ರನ್ನ ನಾಲ್ಗೆ ತೆಗಿಯಮ್ಮ ಅಂತ. ನಾನು ಅವ್ಳು ನಮ್ಮ ಮಗಳು ನಾಲ್ಗೆ ತೆಗಿಲಿಲ್ಲ. ನಾನು ಹೆಂಡ್ತಿ ಆಕೆಗೆ ಒಟ್ಟು ಇಂಗ್ಲೀಷ್ ವ್ಯಾಮೋಹ ಭಾಳ ಅಲ್ಲ, ಆಕೆ ಎಲ್ಲದಕ್ಕೂ ಏನು ಇಂಗ್ಲೀಷದ್ದು ವರ್ಡ್ ಕಳಿಸಿ ಕಲಿಸಿಬಿಟ್ಟಿದ್ಲು. ನಾನು ಹೆಂಡ್ತಿ ಏನು ಬಿಟ್ಲು ಅಂತಂದ್ರೆ, ಏಯ್ ಟಂಗ್ ತೆಗಿ ಅಂತಂದ್ಬಿಟ್ಲು. ಟಂಗ್ ತೆಗಿ ಅನ್ನೋದ್ಲೆ ನನ್ನ ಮಗಳು ಏ ಅಂತ ನಾಲ್ಗೆ ಹೊರಗೆ.
ಡಾಕ್ಟ್ರಿಗೆ ಸಿಟ್ಟು ಬಂದು ಶತಸ್ಕೋಪ್ ಹೋಗದ, ಏನಮ್ಮ ನೀವು ಮಕ್ಕಳಿಗೆ ಇಂಗ್ಲೀಷ್ ಕಲಿಸ್ತೀರಿ, ಕನ್ನಡ ಕಲಿಸ್ಬೇಕಮ್ಮ ಮೊದಲ. ಕನ್ನಡದೊಳಗೆ ಭಾಷಾಭಿಮಾನ, ಕನ್ನಡದೊಳಗೆ ಪ್ರೌಢಿಮೆ ಪಡ್ಕೊಂಡ್ರೆ ಜಗತ್ತಿನ ಯಾವ ಭಾಷೆ ಬೇಕಾದ್ರೂ ಕಲಿತಾರೆ ಅಂತೇಳಿ ಶತಸ್ಕೋಪ್ ಹೋಗೋದು ಬೇಯಾಕತ್ಬಿಟ್ಟ. ಮೊದಲ ಕಾದದ್ದು ಒಂದು ಸಂಕಿತ್ತು ನಮ್ಗೆ. ಅಂಥದ್ರೊಳಗೆ ಇಕ್ಕಟ್ಟು ಏನಾಯ್ತು ಅಂತ ನನ್ನ ಹೆಂಡತಿಗೆ ಸಿಟ್ಟು ಬಂದ್ಬಿಡ್ತಿ. ಕಾದ್ ಕಾದು ಸುಸ್ತಾಗಿತ್ತಲ್ಲ, ಸಿಟ್ಟು ಬಂತು. ಸರ್ ನಮಗೂ ಗೊತ್ತೈತ್ರಿ ನಮ್ಮ ಸರ್ ಕಾ ಅಂತ ಅಂದ್ಬಿಟ್ಲು. ಅಂದ್ರೆ ಏನು ಹೇಳಾಕಿದ್ಲು, ನಮಗೂ ಗೊತ್ತೈತ್ರಿ ನಮ್ಮ ಸರ್ ಕನ್ನಡ ಟೀಚರು ಅಂತ ಹೇಳಾಕಿದ್ಲಕ್ಕೆ. ಲೇ ನಿಮ್ಮ ಅವ್ನು ಸುಮ್ ಕುಂದ್ರ ಲೇಪ್ಪ ಮತ್ತಟ್ಟು ಬೈತಾನ ಅಂದ ನಾನು. ಹೌದಲ್ಲ, ಮತ್ತೆ ಕನ್ನಡ ಟೀಚರಾಗಿ ನಾವು ಇಂಗ್ಲೀಷ್ ಕಲಿಸ್ತೇವೆ ಮತ್ತಟ್ಟು ಬೈತಾರೆ. ಹಿಂಗೆ ಇಂಥ ಘಟನೆಗಳು ಕೂಡ ನಮ್ಮ ಜೀವನದೊಳಗೆ ನಡೀತಾವೆ. ಇದ್ರ ಜೊತೆಗೆ ಇನ್ನೊಂದು ಏನಂತಂದ್ರೆ ಭಾಳ ನಡೆದಂಥ ಘಟನೆ, ಕೆಲಸದ ಒತ್ತಡ ಜಾಸ್ತಿ ಇರ್ತಾವೆ. ನಮ್ಮ ಶಾಲೆಯೊಳಗೆ ಒಂದು ಘಟನೆ ಆಯ್ತು. ಏನಾಯ್ತು ಅಂತ, ನಮ್ಮಲ್ಲಿ ಒಬ್ಬರು ಇಂಗ್ಲೀಷ್ ಟೀಚರ್, ಒಬ್ಬರು ಸೈನ್ಸ್ ಟೀಚರ್, ಇಬ್ಬರು ನಾವೆಲ್ಲರೂ ಕೆಲಸ ಭಾಳ ಕೂಡಿ ಮಾಡ್ತಿದ್ವಿ. ಏನಾಯ್ತು ಅಂತಂದ್ರೆ ದಿನ ಸಂಜೆ ಮುಂದೆ ಐದು ಗಂಟೆಗೆ ಅವ್ರ ಹಸ್ಬೆಂಡ್ ಕರ್ಯಾಕೆ ಬರ್ತಾರೆ. ಅವ್ರ ಹಸ್ಬೆಂಡ್ ಕರ್ಯಾಕೆ ಬರ್ತಾರೆ. ಕರ್ಯಾಕೆ ಬಂದ ಸಂದರ್ಭದಾಗ ಸೈನ್ಸ್ ಟೀಚರ್ ಹಸ್ಬೆಂಡ್ ಒಂದು ಗಿಡದ ಗಿಡ ಗಿಡದ ಕೆಳಗೆ ನಿಂತಿರ್ತಾರೆ, ಮ್ಯಾಥ್ಸ್ ಟೀಚರ್ ಹಸ್ಬೆಂಡ್ ಇನ್ನೊಂದು ಗಿಡದ ಕೆಳಗೆ ನಿಂತಿರ್ತಾರೆ. ಅವ್ರು ಗಾಡಿ ಹೊಳಸ್ಕೊಂಡು ರೆಡಿಯಾಗೇ ನಿಂತಿರ್ತಾರೆ. ಇವರು ವೆನಿಟಿ ಬ್ಯಾಗ್ ಹಾಕೊಂಡು ಪಂಚ್ ಮಾಡಿದ್ರೆ ಓಡಿ ಹೋಗಿರ್ತಾರೆ. ಒಂದಿನ ಏನಾಗ್ಬಿಡ್ತು, ಒಂದು ಕೆಲಸದ ಒತ್ತಡದಾಗ ಅವಸರ ಮಾಡಿ ವೆನಿಟಿ ಬ್ಯಾಗ್ ಹಾಕೊಂಡು ಓಡಿ ಹೋಗ್ಯಾರ, ಕುಂತ ಬಿಟ್ರು. ಅವರು ಗಾಡಿ ಸ್ಟಾರ್ಟ್ ಮಾಡಿ ಇನ್ನೇನು ಒಂದು ಹೆಜ್ಜೆ ಮುಂದಕ್ಕೆ ಬಿಡ್ತಾರೆ, ಗಾಡಿ ಶೇಕ್ ಆಗಲೇ ಇಲ್ಲ. ಗಾಡಿ ಯಾಕೆ ಶೇಕ್ ಆಗಲಿಲ್ಲ ಅಂತಂದ್ರೆ ಇಂಗ್ಲೀಷ್ ಟೀಚರ್ದು ಒಟ್ಟು ವೇಟೇಜ್ ಜಾಸ್ತಿ ಇತ್ತು, ಆ ಗಾಡಿ ಶೇಕ್ ಆಗಿಲ್ಲ. ಹತ್ತದವ್ರು ಯಾರಿದ್ರು ಸೈನ್ಸ್ ಟೀಚರ್ ಇದ್ರು. ಅವ್ರು ಹಿಂಗೆ ಹೊಳ್ಳಿ ನೋಡ್ತಾರ, ನೋಡಿದ ತಕ್ಷಣ ಚೇಂಜ್ ಜೋಡಿ. ಇವ್ರು ನಮ್ಮ ಸೈನ್ಸ್ ಟೀಚರ್ ಅವ್ರು ನೋಡಿದಾರ, ತಕ್ಷಣ ಬ್ಯಾಗ್ ಹಾಕೊಂಡ್ರ ಹಸನ ಮತ್ತೆ ಬಂದ್ರು. ಸೈನ್ಸ್ ಟೀಚರ್ ಹಸ್ಬೆಂಡ್, ಆ ಸೈನ್ಸ್ ಮೇಡಮ್ ಅವ್ರು ಇಂಗ್ಲೀಷ್ ಟೀಚರ್ ಹಸ್ಬೆಂಡ್ ಗಾಡಿ ಮೇಲೆ ಹತ್ತಿದ್ದು ನೋಡಾಕತ್ತಾರ. ಏನು ಅನ್ಕೊಂಡಿರ್ಬಾರ್ದು. ಆದ್ರೆ ನಿಜವಾಗಿ ಅವರಿಬ್ಬರು ಭಾಳ ಒಳ್ಳೆಯವರು, ಭಾಳ ಒಳ್ಳೆಯವರು, ಯಾವುದೇ ರೀತಿಯಾಗಿ ತಪ್ಪು ಅಭಿಪ್ರಾಯ ಪಡ್ಕೊಳ್ಳೋದು ಅಂತ ಒಂದು ಘಟನೆ ಕೂಡ ಜೀವನದೊಳಗೆ. ಇನ್ನೊಂದು ಸಂಗತಿ, ನಾನು ಫಸ್ಟ್ಗೆ ಜಾಯಿನ್ ಆದಾಗ, ನರಗುಂದೊಳಗೆ ಜಾಯಿನ್ ಆದಾಗ ಒಂದೇ ಒಂದು ಲಾಸ್ಟ್ ಏನದ ಅಂತಂದ್ರೆ, western toilet Indian toilet use ಮಾಡೋದು, ವೆಸ್ಟರ್ನ್ ಟಾಯ್ಲೆಟ್ ಯೂಸ್ ಮಾಡೋದು ಗೊತ್ತೇ ಇರಲಿಲ್ಲ. ಕಿಷ್ಕಿಂದ ರೆಸಾರ್ಟ್ಗೆ ಹೋಗಿದ್ದೆ. ರೆಸಾರ್ಟ್ಗೆ ಹೋದಾಗ ಟಾಯ್ಲೆಟ್ ಅಂತ ಬರ್ದಿದ್ರು, ಒಳಗೆ ಹೋದೆ, ಅಲ್ಲಿ ಏನು ಇಲ್ಲೇ ಇಲ್ಲ. ಯಾಕಂತಂದ್ರೆ ಅಲ್ಲಿ ದೊಡ್ಡದೊಂದು ಬಾಕ್ಸ್ ಐತಿ. ನೋಡಿದೆ, ನಾವು ಹೊಳ್ಳಿ ಬಂದೆ, ಮತ್ತೆ ಬಂದೆ, ಆ ಕಡೆ ಈ ಕಡೆ ಹುಡುಕಿ ಮತ್ತೆ ನೋಡಿದೆ, ಮತ್ತೆ ಅದೇನಾಯ್ತು ಅಂತ ನೋಡಿದೆ. ನೋಡಿದೆ ಅಂತಂದ್ರೆ ಹೌದು ಇದ ಅಂತೇಳಿ ಬಾಯಿ ಓಪನ್ ಮಾಡಿ ಯೂಸ್ ಮಾಡೋದು ಹೆಂಗಂತ ಗೊತ್ತಿಲ್ಲ, ಅದ್ರ ಮ್ಯಾಲೆ ಹತ್ತಿ ಕುಂತೆ, ಹೊಳಕಂತೇಳಿ ಮುರ್ಕೊಂಡ್ಬಿಟ್ಬಿಡ್ತಾರೆ. ಹೊಳ್ಳಿ ಹಂಗೆ ಬಂದೆ, ಇದೇನಪ್ಪ ಕರ್ಮ ಅಂತೇಳಿ ಅದು ಮುರ್ಕೊಂಡ್ ಬಿದ್ದ ತಕ್ಷಣ ಬೆವ್ರು ಬಂದ್ಬಿಡ್ತು. ಹೊರಗೆ ಬಂದು ನೋಡ್ತೀನಿ, ಅಲ್ಲೊಬ್ಬ ವಿದೇಶಿ ಯಾತ್ರಿಕ ಬಂದಿರ್ತಾನೆ, ಫಾರಿನರ್ಸ್ ಬಂದಿರ್ತಾನೆ. ಅವ ಬಂದು ಒಳಗೆ ಹೋಗೋಣ, ಅವ ಬಿದ್ದದ್ದು ನೋಡಿ ಅವ ಕೊಳಕೊಳಕ್ ನನಗೇನಪ್ಪ ಇದು ಅಂತಂದು ಮತ್ತೆ ಒಳಗೆ ಹೋದೆ. ಹೆಂಗೆ ಯೂಸ್ ಮಾಡ್ಕೊಂಡು ಗೊತ್ತಿಲ್ಲ, ಆದರೂ ಕೂಡ ಕೊನೆಗೆ ಗೊತ್ತಾಯ್ತು ಹೆಂಗೆ ಯೂಸ್ ಮಾಡ್ಬೇಕಂತೇಳಿ. ಅದಕ್ಕೆ ಏನಂತ ಇವೆಲ್ಲ ನನ್ನ ಜೀವನದೊಳಗೆ ನಡೆದಂಥ ಘಟನೆಗಳು. ಧನ್ಯವಾದಗಳು.